ಹಲೋ ಸ್ನೇಹಿತರೆ, ನಮಸ್ಕಾರ. ಗುಡ್ ಮಾರ್ನಿಂಗ್ ಎಲ್ರಿಗೂ ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತು ಅಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋ ಬಂದು ನನ್ನ ಮುದ್ದು ಮಗನ ಹುಟ್ಟುಹಬ್ಬದ ವಿಡಿಯೋವನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಸ್ನೇಹಿತರೆ. ಮುಂದೆ ವಿಡಿಯೋ ಇದೆ, ನೋಡ್ಕೊಂಬನ್ನಿ. ಅಷ್ಟರಲ್ಲಿ ಟಿಫನ್ ಜೊತೆ ನನ್ನ ಸ್ವಲ್ಪ ಮಾತುಗಳನ್ನ ಕೇಳಿ ಸ್ನೇಹಿತರೆ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ ಎಲ್ರಿಗೂ. ನನ್ನ ಮುದ್ದು ಮಗನ ಫೇವ್ರೆಟ್ ಸ್ನೇಹಿತರೆ ಪುಳಿಯೋಗರೆ. ಹಾಗಾಗಿ ಅವನಿಗೆ ಪುಳಿಯೋಗರೆನೇ ಮಾಡಿಕೊಟ್ಟಿದ್ದೀನಿ. ನಂತರದಲ್ಲಿ ಸಿಹಿಯಾದ ಒಂದು ಕ್ಷಣಕ್ಕೆ ಸಿಹಿಯಾಗಿ ಬೇಕೇ ಬೇಕಲ್ವ, ಸಿಹಿ ಸಿಹಿಯಾಗಿ. ಹಾಗಾಗಿ ಗುಲಾಬ್ ಜಾಮೂನ್ ಮಾಡಿದ್ದೀನಿ. ತುಂಬ ಈ ರೀತಿಯಾಗಿ ಡ್ರೈ ಗುಲಾಬ್ ಜಾಮೂನ್ ಮಾಡಿದ್ದೀನಿ ಸ್ನೇಹಿತರೆ. ಏನಕ್ಕೆ ಗೊತ್ತಾ, ಮಕ್ಕಳು ತಿನ್ನಲ್ಲ ಅಂತ ಹಠ ಮಾಡ್ತಾಯಿದ್ರು ಈ ರೀತಿಯಾಗಿ ನಾವೊಂದು ಮಾಡಿಕೊಟ್ಟಾಗ ಅವರಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ನಿಮ್ಮ ಮನೆಯಲ್ಲೂ ಚಿಕ್ಕ ಮಕ್ಳುಗಳು ಹಠ ಮಾಡ್ತಾಯಿದ್ರೆ, ತಿನ್ನಲ್ಲ ಅಂತ ಇದ್ರೆ ಈ ರೀತಿಯಾಗಿ ಮಾಡಿಕೊಡಿ ಸ್ನೇಹಿತರೆ, ತುಂಬಾ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಹಾಗಾಗಿ ನಾವು ಮಕ್ಳುಗಳಿಗೆ ಒಂದು ಇವಾಗಿನ ಇದ್ರಲ್ಲಿ ಕುರ್ಕುರೆ ಅದು ಇದು ಚಾಕ್ಲೇಟು ಬೇಕ್ರಿ ಐಟಮ್ಸು ಈ ರೀತಿಯಾಗಿ ಇಷ್ಟಪಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ನಾವು ಮನೆಯಲ್ಲಿ ಈ ರೀತಿಯಾಗಿ ಮಾಡಿಕೊಟ್ರೆ ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ಈ ರೀತಿಯಾಗಿ ಮಾಡಿಕೊಡಿ. ಹಾಗೆಯೇ ಅವರಿಗಷ್ಟೇ ಅಂತಲ್ಲ, ನಮಗೆ ಬೇಕಂದ್ರೂ ನಮಗೂ ಸ್ವಲ್ಪ ಚೆನ್ನಾಗಿ ಇಷ್ಟ ಆಗಬೇಕು ಅಂತಂದ ಖಂಡಿತವಾಗ್ಲೂ ಈ ರೀತಿಯಾಗಿ ಮಾಡಿಕೊಡಿ ಸ್ನೇಹಿತರೆ. ನನ್ನ ಮಗನಿಗೆ ಯಾವಾಗಲೂ ಇದೇ ರೀತಿ ಕೇಳುವಂಥದ್ದು, ಪಲಾವ್ ಮಾಡಲಿ ಅಮ್ಮ ನನಗೆ ಈ ರೀತಿಯಾಗಿ ಮಾಡಿಕೊಡಮ್ಮ ಹೇಳ್ತಾ ಇರ್ತಾನೆ. ತುಂಬ ಅವನಿಗೆ ಈ ರೀತಿಯಾಗೆಲ್ಲ ಇಷ್ಟ ಆಗೋದ್ರಿಂದ ಮಕ್ಕಳ ಖುಷಿನೇ ನಮ್ಮ ಖುಷಿ ಅಲ್ವಾ ಸ್ನೇಹಿತರೆ, ಅದಕ್ಕಿಂತ ಬೇರೆ ಇನ್ನೇನಿದೆ ಹೇಳಿ. ಹಾಗಾಗಿ ಅವ್ರ ಖುಷಿ ಸಂತೋಷದಲ್ಲೇ ನಾವು ಭಾಗಿಯಾಗಬೇಕು ಯಾವಾಗ್ಲೂ. ಅದರಲ್ಲೇ ನಮ್ಮ ಏನಂದರೆ ಖುಷಿ, ಸಂತೋಷ, ಸಂಭ್ರಮ ಇದನ್ನೆಲ್ಲ ನಾವು ಸಂಭ್ರಮಿಸಬೇಕು ಸ್ನೇಹಿತರೆ. ಹಾಗಾಗಿ ಅನುಭವಿಸ್ಬೇಕು, ಆವಾಗಲೇ ಅದು ಒಂದು ಸಾರ್ಥಕವಾದ ಕ್ಷಣ ಅಂತ ಅನ್ನುವಂಥದ್ದು. ಮದ್ ಅವ್ರು ದೊಡ್ಡವರಾಗಿದ್ದ ಮೇಲೆ ಅಂದ್ಕೊಳ್ಬಾರ್ದು, ಇದನ್ನು ಇದನ್ನು ಮಾಡಲಿಲ್ವಲ್ಲ, ತುಂಬ ಇದೆ, ಎಲ್ಲದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಆದರೆ ಕೆಲವೊಂದು ಅಂದ್ಕೊಳ್ಬೋದು, ನಮ್ಗೆ ಎಷ್ಟು ನಡೆಯುತ್ತೋ ನಮಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ಅವರಿಗೆ ಖುಷಿ ಪಡಿಸೋದನ್ನು ಕೊಡು ಪಡಿಸ್ಬೇಕು ಸ್ನೇಹಿತರೆ ಅಷ್ಟೇ. ಎಲ್ಲ ಏನೋ ಒಂದು ಕೇಳ್ತಾರೆ ಅಂತ ಅದನ್ನೆಲ್ಲ ತಂದು ಕೊಡೋಕೆ ನಮ್ಮ ಶಕ್ತಿ ಮೀರಿ ಆಗದೆ ಇದ್ದಾಗ ಖಂಡಿತವಾಗ್ಲೂ ಆಗೋದಿಲ್ಲ. ಹಾಗಾಗಿ ನಮ್ಮ ಶಕ್ತಿಗೆ ಎಷ್ಟಿದೆಯೋ ಅಷ್ಟನ್ನು ನಾವು ಮಾಡಬೇಕು. ಅದರಲ್ಲೂ ನನ್ನ ಮಗನಿಗೂ ಸೈಕಲ್ ಬೇಕು, ಅದು ಬೇಕು, ಇದು ಬೇಕಂತ ಕೇಳ್ತಾ ಇರ್ತಾನೆ. ಅದು ಏನಕ್ಕೆ ಕೊಡಿಸ್ತಲೇ ಏನಿಲ್ಲ ಸ್ನೇಹಿತರೆ, ಇವಾಗಲೂ ಕೊಡಿಸ್ಬೋದು. ಏನಕ್ಕಂದರೆ ಇಲ್ಲೆಲ್ಲ ಅವನಿಗೆ ಸೈಕಲ್ ಇದನ್ನ ಮಾಡೋದಕ್ಕೆ ಸ್ವಲ್ಪ ರೋಡೆಲ್ಲ ಸರಿ ಇಲ್ಲ, ಗಾಡಿಗಳೆಲ್ಲ ಫಾಸ್ಟ್ ಬರ್ತಾ ಇರ್ತವೆ ನೋಡಿ. ಈಗೆ ಗಾಡಿ ಹೋಯ್ತಲ್ಲ, ಈ ಥರ ಫಾಸ್ಟ್ ಬರ್ತಾ ಇರ್ತವೆ. ಹಾಗಾಗಿ ಸ್ವಲ್ಪ ಭಯ ನಮಗೆ ಅಷ್ಟು, ಅದರಿಂದ ಕೊಡಿಸಿಲ್ಲ ಅಷ್ಟೇ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ನಮಗೆ ಅವರನ್ನು ಖುಷಿ ಪಡಿಸೋದಕ್ಕೆ ಎಷ್ಟು ಸಾಧ್ಯನಾ ಅಷ್ಟು ನಾವು ಯಾವಾಗಲೂ ಖುಷಿ ಪಡಿಸ್ತಾ ಇರಬೇಕು ಸ್ನೇಹಿತರೆ. ಅವರಿಗೂ ಅನ್ನಿಸ್ತಾ ಇರುತ್ತೆ, ನಮ್ಮಪ್ಪ ನಮ್ಮಮ್ಮ ಈ ರೀತಿಯಾಗಿ ಮಾಡ್ತಾ ಇದ್ರಲ್ವಾ. ಅದು ಈಗ ನಮ್ಮ ನಮಗೆ ಯಾವ ರೀತಿ ಅನ್ಸುತ್ತೆ ನೋಡಿ, ಈಗ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರಾಗ್ಬೋದು, ನನಗೆ ಆಗ್ಬೋದು, ನಮ್ಮ ಒಂದು ಖುಷಿ ನಮ್ಮಮ್ಮ ಹೊಡೆದು ಬಿಡೋರು, ಹೊಡೆದ್ಬಿಟ್ಟು ಮತ್ತೆ ತೊಡೆ ಮೇಲೆ ಮಲಗಿಸ್ಕೊಂಡು ತಲೆ ನಿವರಿಸ್ತಾ ಈ ರೀತಿಯಾಗಿ ತಾನು ಅಳೋರು ಸ್ನೇಹಿತರೆ. ನಾನು ಅಳ್ತಾ ಇದ್ರೆ ಆ ಕ್ಷಣ ಇವಾಗ್ಲೂ ಯಾವಾಗಲೂ ನೆನಪಿಗೆ ಬರ್ತಾ ಇರುತ್ತೆ. ಆ ರೀತಿ ಸಂತೋಷ ಕ್ಷಣನೂ ಬರ್ತಾ ಇರುತ್ತೆ, ಹಾಗೇನೆ ಇದೂ ಆಗ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಮ್ಮ ಮನೆಯವರು ಅಷ್ಟೇ, ಅವ್ರ ಅಮ್ಮನ್ನ ಯಾವಾಗಲೂ ತುಂಬ ನೆನೆಸ್ಕೊಳ್ತಾ ಇರ್ತಾರೆ. ಮಕ್ಕಳಿಗೆ ನಿಮ್ಮ ಅಜ್ಜಿ ಏನಿಲ್ಲ ಸರಿಯಾಗಿ ಹೊಡ್ತಾ ಇತ್ತಪ್ಪ, ಈಗ ಇದನ್ನು ಮಾಡ್ತಾ ಇತ್ತು ಅಂತೇಳಿ. ಹಾಗಾಗಿ ಈ ಥರ ನೆನಪುಗಳು ಇರಬೇಕು ಸ್ನೇಹಿತರೆ, ಎಲ್ಲರ ಜೀವನದಲ್ಲೂ ಇರುತ್ತೆ. ಹಾಗಾಗಿ ಈ ಥರ ನೆನಪುಗಳೇ ನಮಗೆ ಖುಷಿಯನ್ನು ಕೊಡುವಂಥದ್ದು ಸ್ನೇಹಿತರೆ. ಹಾಗಾಗಿ ನನ್ನ ಮಾತು ಸ್ವಲ್ಪ ಹೆಚ್ಚಿಗೆ ಆಗಿದೆ ಅಂತ ಅಂದ್ಕೊಳ್ತೀನಿ, ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ಇಲ್ಲಿ ಗುಲಾಬ್ ಜಾಮೂನ್ ಮಾಡೋಣ ಅಂತೇಳಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಇದಕ್ಕೆ ನೀರನ್ನು ಹಾಕಿ ಕಲಿಸ್ತೀನಿ. ಹಾಲು ಬೇಕಂದ್ರೂ ಹಾಕಿ ಕಲಿಸ್ಕೊಳ್ಬೋದು ಸ್ನೇಹಿತರೆ. ಒಂದು ಸಿಹಿಯಾದ ಕ್ಷಣಕ್ಕೆ ಸಿಹಿಯಾಗಿರುವಂಥದ್ದು ಇರಲೇಬೇಕಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕಲಿಸ್ತೀನಿ. ಕೆಲವೊಬ್ಬರು ಹಾಲಿಂದ ಎಲ್ಲ ಕಲಿಸ್ತಾರೆ, ನಾನು ನೀರು ಹಾಕಿನೇ ಕಲಿಸುವಂಥದ್ದು ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಇದಕ್ಕೊಂದು ಪ್ಲೇಟನ್ನು ಕ್ಲೋಸ್ ಮಾಡಿಡ್ತೀನಿ, ನಂತರದಲ್ಲಿ ಮಾಡ್ಕೊಳ್ಳೋಣ.
ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಒಂದ್ ಕಪ್ ಸಕ್ಕರೆಯನ್ನ ಹಾಕೊಳ್ತಾ ಇದೀನಿ ಒಂದ್ ಪಾತ್ರೆಗೆ. ಅದಕ್ಕೆ ಅದು ಮುಳುಗುವಷ್ಟು ನೀರ್ ಹಾಕೊಳ್ಬೇಕು. ಅಂದ್ರೆ ಒಂದ್ ಕಪ್ಪಿಗೆ ಸೇಮ್ ಒಂದ್ ಕಪ್ ನೀರನ್ನ ಹಾಕೊಂಡ್ರು ಚೆನ್ನಾಗಿರುತ್ತೆ ಸ್ನೇಹಿತರೆ. ಸ್ವಲ್ಪ ಇಲ್ಲ ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಹಾಕೊಳ್ಬೋದು. ಹಾಗೇನೆ ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ನಾವು ಪಾಕ ಮಾಡ್ಕೊಳ್ತೀವಲ್ವಾ, ಇದು ಹೇಗಿರ್ಬೇಕಂದ್ರೆ ಇನ್ನೇನ್ ಅಂಟು ಪಾಕ ಬರ್ತಾ ಇದೆ ಅನ್ನೋ ಸ್ಟೇಜ್ ಅಲ್ಲಿ ಇರ್ಬೇಕು. ಆ ರೀತಿ ನಾವು ಪಾಕ ಮಾಡ್ಕೊಳ್ಬೇಕು ಸ್ನೇಹಿತರೆ. ಕೆಲವೊಬ್ರು ಏನ್ ಮಾಡ್ತಾರೆ ಗೊತ್ತಾ, ಹೇಳ್ತಾ ಇರ್ತಾರೆ ನೀರ್ ತರ ಪಾಕ ಮಾಡ್ಕೊಳ್ಬೇಕು ಅಂತ ಹೇಳಿ. ಖಂಡಿತವಾಗ್ಲೂ ಆ ರೀತಿ ಮಾಡ್ಕೊಂಡ್ರೆ ಎರಡ್ ದಿನಾನೂ ನಾವ್ ಇಟ್ಕೊಂಡ್ ತಿನ್ನೋದಿಕ್ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಅಂಟು ಪಾಕ ಇನ್ನೇನು ಬರ್ತಾ ಇರುತ್ತೆ, ಎಳೆ ಪಾಕ ಅಂತಾರಲ್ವಾ, ಅಷ್ಟೆಲ್ಲ ಮಾಡ್ಕೊಳ್ಬಾರ್ದು. ಅಂಟು ಪಾಕ ಅಂದ್ರೆ ಕೈಗೆ ಬೆರಳಿಂದ ಮುಟ್ ನೋಡಿದ್ರೆ ಅಂಟ್ತಾ ಇರುತ್ತಲ್ಲ, ಆ ರೀತಿಯಾಗಿ ನಾವು ಪಾಕ ಮಾಡ್ಕೊಳ್ಬೇಕು. ನಂತರದಲ್ಲಿ ಸ್ನೇಹಿತರೆ ಇನ್ನೊಂದೇನಂದ್ರೆ,
ನಾವೆಲ್ಲ ಗುಲಾಬ್ ಜಾಮೂನನ್ನ ಫ್ರೈ ಮಾಡ್ಕೊಳ್ತೀವಿ ನೋಡಿ. ಮಾಡ್ಕೊಂಡಾಗ ಹೆಚ್ಚಿಗೆ ಉರಿ ಇಟ್ಬಿಡೋದು, ಉರಿ ಇಟ್ಬಿಟ್ಟು ಸ್ವಲ್ಪ ಕಪ್ ಕಪ್ಪಾಗಿ ಎಲ್ಲ ಇದನ್ನ ಮಾಡ್ಕೊಳ್ಳೋದು. ಅದ ನಂತರದಲ್ಲಿ ಏ ಚೆನ್ನಾಗ್ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು ಏನ್ ಗೋಲ್ಡನ್ ಬ್ರೌನ್ ಬಂತು, ಕಲರ್ ಬಂದಿದೆ ಅಂತ ಹೇಳ್ಬಿಡೋದು, ತೆಗೆದ್ ಬಿಡೋದು ಸ್ನೇಹಿತರೆ. ಕೆಲವೊಂದ್ಸಲ ಈ ಎಣ್ಣೆಲಿ ಹಾಕ್ಬಿಡೋದು, ತೇಲಿಸ್ಬಿಡೋದು, ತೆಗೆದ್ ಬಿಡೋದು. ಈ ರೀತಿಯಾಗಿ ಮಾಡಿದಾಗ ನಿಜವಾಗ್ಲೂನು ಸ್ನೇಹಿತರೆ ಚೆನ್ನಾಗಿ ಬಂದಿರೋದಿಲ್ಲ. ನಾವು ಒಟ್ಟಿಗೆ ಮಾಡ್ಕೊಂಡ್ ತಿನ್ನುವಂಥದನ್ನ ಚೆನ್ನಾಗಿ ಒಟ್ಟಿಗೆ ಅಂತಾನೆ ಎಲ್ಲ ಸ್ನೇಹಿತರೆ, ಯಾವುದೇ ಆಗ್ಲಿ ನಾವು ಮಾಡುವಂಥದನ್ನ ಶ್ರದ್ಧೆಯಿಂದ ಚೆನ್ನಾಗಿ ಮಾಡ್ಬೇಕು ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇರುವಂತದ್ದು, ಒಳಗಡೆ ಮಾತ್ರ ಚೆನ್ನಾಗಿ, ಹೊರಗಡೆ ಮಾತ್ರ ಚೆನ್ನಾಗಿ ಇದಾಗಿರುತ್ತೆ, ಫ್ರೈ ಆಗಿರುತ್ತೆ, ಒಳಗಡೆ ಹಸಿ ಹಸಿ ಆಗಿರುತ್ತೆ ಸ್ನೇಹಿತರೆ. ಅದು ಬೆಂದಿದ್ರೆ ತಾನೇ ಚೆನ್ನಾಗಿರುವಂತದ್ದು. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ದಯವಿಟ್ಟು ಹೇಳ್ತಾ ಇದೀನಿ. ಆ ರೀತಿ ಎಲ್ಲ ತಿಂದು ಹೊಟ್ಟೆ ಎಲ್ಲ ಕೆಡಿಸ್ಕೊಂಡು ಹೊಟ್ಟೆ ನೋವು ಬಂದು ಈ ರೀತಿಯಾಗಿ ಇದನ್ನ ಮಾಡ್ಕೊಳ್ಳೋದ್ರಿಂದ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ನಿಧಾನ ಆಗುತ್ತೆ ತಾನೇ. ಆದ್ರೆ ಏನಾಗುತ್ತೆ, ಏನ್ ಕಷ್ಟ ಹೇಳಿ? ಮಾಡೋ ಮಾಡ್ತಾ ಇದೀವಿ ಕೆಲ್ಸ, ಇದು ಮಾಡ್ಬೇಕಂತಾನೆ ಮಾಡ್ತಾ ಇರ್ತೀವಲ್ವಾ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋಣ, ಇನ್ನೂ ಒಂದ್ ಐದ್ ನಿಮಿಷ ಹೆಚ್ಚಿಗೆ ಆದ್ರೂ ಆಗುತ್ತೆ. ಎಲ್ಲಾರ ಟಿವಿ ನೋಡ್ಕೊಂಡ್ ಕುತ್ಕೊಳ್ತೀವಿ, ಮೊಬೈಲ್ ನೋಡ್ಕೊಂಡ್ ಕುತ್ಕೊಳ್ತೀವಿ. ಈ ರೀತಿಯಾಗಿ ಸಮಯ ವ್ಯರ್ಥ ಮಾಡೋದ್ರ ಬದಲಾಗಿ ಸ್ವಲ್ಪ ಇದಕ್ಕೂ ಟೈಮ್ ಅನ್ನ ಕೊಟ್ಟು ನಾವು ಚೆನ್ನಾಗ್ ಮಾಡ್ಕೊಂಡ್ ತಿಂದ್ರೆ ಏನಾಗುತ್ತೆ ಹೇಳಿ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇರುವಂತದ್ದು. ನಮ್ಮನೇಲಿ ಏನ್ ಗೊತ್ತಾ ಸ್ನೇಹಿತರೆ, ಸ್ವಲ್ಪ ಕರೆಕ್ಟ್ ಆಗಿ ಬಂದಿಲ್ಲ ಅಂತಂದ್ರುನು <laughs> ಬೈತಾ ಇರ್ತಾರೆ. ಹಾಗಾಗಿ ನನ್ಗೆ ಒಂದ್ ಅನ್ಸುವಂತದ್ ಏನ್ ಗೊತ್ತಾ, ಈಗ ಅವ್ರು ನಾವ್ ಸರಿಯಾಗಿ ಮಾಡಿದ್ವಿ ಅಂತಂದ್ರೆ ಅವ್ರ ಯಾಕೆ ಅನ್ನೋದಕ್ ಬರ್ತಾರೆ ಹೇಳಿ. ಅದಕ್ಕೆ ನಾವ್ ಮಾಡುವಂತ ಕೆಲ್ಸವನ್ನ ಕರೆಕ್ಟ್ ಆಗಿ ಮಾಡ್ಬೇಕು. ಅವಾಗ ಯಾರ ಹತ್ರ ಇಂದನೂ ಮಾತ್ ಕೇಳುವಂತ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ನಾವ್ ಅದಕ್ಕೆ ತಾಳ್ಮೆಯಿಂದ ಚೆನ್ನಾಗಿ ಬರ್ಬೇಕು ಅಂತ ಹೇಳಿ ನಾವು ಖುಷಿಯಿಂದ ನಾವು ಅಡುಗೆ ಮಾಡ್ಬೇಕು. ಇದು ಒಂದೇ ವಿಚಾರದಲ್ಲಿ ಹೇಳ್ತಾ ಇಲ್ಲ, ಎಲ್ಲಾ ವಿಚಾರದಲ್ಲೂ ಅಡುಗೆ ಆಗ್ಲಿ ಕೆಲ್ಸ ಆಗ್ಲಿ ಸ್ವಲ್ಪ ನಿಧಾನ ಆದ್ರೂನು ಪರವಾಗಿಲ್ಲ ಸ್ನೇಹಿತರೆ. ದಡ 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 ಹೋಗ್ಬಿಡೋದು, ಬಡ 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 ಆಗ್ಬಿಡೋದು, ಈ ರೀತಿಯಾಗಿ ಮಾಡೋದ್ರಿಂದ ಖಂಡಿತವಾಗ್ಲೂ ಅದು ಇದು ಆಗೋದಿಲ್ಲ. ನೋಡೋರ್ಗೆ ಏನ್ ಅನ್ಸುತ್ತೆ, ಎಷ್ಟು ಫಾಸ್ಟ್ ಇದು ಮಾಡ್ಬಿಡ್ತಾರಪ್ಪ ಫಾಸ್ಟ್ ಆಗಿ ಅಂತ ಅನ್ನಿಸ್ಬೋದು. ಆದ್ರೆ ಖಂಡಿತವಾಗ್ಲೂ ಅಲ್ಲಿ ಅದನ್ನ ಇದನ್ ಮಾಡ್ದಾಗ್ಲೇ ಅನುಭವಿಸಿದಾಗ್ಲೇನೆ ಗೊತ್ತಾಗುವಂಥದ್ದು ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಮಾಡಿದ್ರೆ ಎಲ್ಲದೂ ಚೆನ್ನಾಗ್ ಬರುತ್ತೆ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಅಭಿಪ್ರಾಯ ಸ್ನೇಹಿತರೆ, ಅವ್ರವ್ರಿಗೆ ಬಿಟ್ಟಿದಂಥದ್ದು ಸ್ನೇಹಿತರೆ. ನಾನು ಆ ರೀತಿಯಾಗಿ ಇದನ್ ಮಾಡ್ತೀನಿ, ಅದನ್ನ ಹೇಳಿದ್ದೀನಿ ಅಷ್ಟೇ ಸ್ನೇಹಿತರೆ. ನಂತರದಲ್ಲಿ ಕೇಕ್ ಸಂಜೆದು ಸ್ನೇಹಿತರೆ, ಇದು ಬಂದ್ಬಿಟ್ಟು ಮಗನಿಗೆ ಸ್ನೇಹಿತರೆ ಬಂದಿದ ತಕ್ಷಣ ಕೇಕ್ ಅನ್ನ ನೋಡಿ ತುಂಬಾನೇ ಖುಷಿ ಪಟ್ಟ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಮ್ಮ ಎಷ್ಟ್ ದೊಡ್ಡದಮ್ಮ ಕೇಕು ಅಂತೇಳಿ. ಅದಕ್ ನಾನ್ ಹೇಳ್ದೆ, ನೀನೇ ಅಲ್ಲಪ್ಪ ಹೇಳಿದ್ದು ನನಗ್ ದೊಡ್ಡ ಕೇಕ್ ಬೇಕಂತೇಳಿ, ಅದಕ್ಕೆ ದೊಡ್ಡದ್ ಮಾಡ್ಸಿದೀನಿ ನೋಡು ಅಂತೇಳಿ. ಹಾಗಾಗಿ ಆ, ಖುಷಿ ತುಂಬಾನೇ ಖುಷಿ ಆಯ್ತು ಅವನಿಗೆ ಸ್ನೇಹಿತರೆ. ಹಾಗೇನೆ ಒಂದ್ ಇನ್ನೂ ಒಂದೆರಡು ಡಿಮ್ಯಾಂಡ್ಸ್ ಇತ್ತು, ಸೈಕಲ್ ಬೇಕು, ಹಾಗೇನೆ ಸ್ಮಾರ್ಟ್ ವಾಚ್ ಬೇಕು, ಈ ರೀತಿಯಾಗಿ ಆ ಸ್ಕೂಲಲ್ಲೆಲ್ಲ ಹಾಕೊಂಡೋಗಿಲ್ಲ ಏನಿಲ್ಲ, ಆಯ್ತಪ್ಪ ನೋಡ್ಬಿಟ್ಟು ಕೊಡಿಸ್ತೀನಿ ಅಂತೇಳಿ ಸಮಾಧಾನ ಮಾಡಿ ಈ ರೀತಿ ಆಯ್ತು ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ಇವ ಈ ವಿಡಿಯೋ ಶೇರ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ತಡನೂ ಆಯ್ತು. ಏನಕ್ಕಂದ್ರೆ ಸ್ವಲ್ಪ ನನಗೂ ಅನ್ನಿಸ್ತಾ ಇದೆ ಸ್ನೇಹಿತರೆ, ಈಗ ಒಬ್ರು ಕಣ್ಣು ಒಂದೇ ತರ ಇರೋದಿಲ್ಲ ಸ್ನೇಹಿತರೆ, ನೋಡೋರ್ ದೃಷ್ಟಿ ಯಾವ ರೀತಿ ಇದಾರೆ ಅಂತೇಳಿ ತುಂಬಾನೇ ಇದು ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ದೃಷ್ಟಿ ಅದು ಇದು ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನು ಇದನ್ನ ಮಾಡಿ ತಡ ಮಾಡಿ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದೀನಿ. ಹಾಗೆ ನಾನು ಹೆಚ್ಚಿಗೆ ವಿಡಿಯೋನು ಮಾಡ್ಕೊಂಡಿರ್ಲಿಲ್ಲ ಸ್ನೇಹಿತರೆ, ಹಾಗಾಗಿ ಇದಿಷ್ಟನೇ ಇದನ್ನ ಮಾಡ್ಕೊಂಡಿದ್ದು, ಅದಕ್ಕೋಸ್ಕರ ಅಷ್ಟನ್ನೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಇಬ್ರು ಬಂದ್ಬಿಟ್ಟು ಆರತಿ ಮಾಡ್ತಾ ಇದೀವಿ. ಹಾಗೇನೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಮುದ್ದು ಮಗನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವನಿಗೆ ಒಳ್ಳೆ ಆಯುಷ್ಯ, ಆರೋಗ್ಯ, ಅಭಿವೃದ್ಧಿ, ವಿದ್ಯಾ, ಬುದ್ಧಿ, ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಇಬ್ರಿಗೂ ಸ್ನೇಹಿತರೆ ಒಳ್ಳೇದಾಗ್ಲಿ, ಅವ್ರ ಮುಂದಿನ ಭವಿಷ್ಯ ಒಳ್ಳೆ ಇದ್ರಾಗಿರ್ಲಿ ಅಂತೇಳಿ ನಾನು ಯಾವಾಗ್ಲೂ ನಾವಿಬ್ರು ಯಾವಾಗ್ಲೂ ಹಾರೈಸುವಂಥದ್ದು ಅದೇನೆ ಸ್ನೇಹಿತರೆ. ಎಲ್ಲರೂ ನನ್ಗೆ ಅಂತಾನೆ ಅಲ್ಲ, ಎಲ್ರಿಗೂ ಅಷ್ಟೇ, ಅವ್ರವ್ರ ಮಕ್ಳಿಗೆ ಆ ಮಕ್ಳ ಮೇಲೆ ಎಲ್ರಿಗೂ ಅದೇ ರೀತಿಯಾಗಿದ್ದಂಥ ಆಸೆ ಕನಸುಗಳು ಎಲ್ಲದನ್ನು ಇರುತ್ತೆ ಸ್ನೇಹಿತರೆ. ಹಾಗೇನೆ ಭಗವಂತನ ಆಶೀರ್ವಾದ, ನನ್ನ ಆರಾಧ್ಯ ದೈವ ಬಜರಂಗಿ ಆಶೀರ್ವಾದ ಸದಾ ಕಾಲ ಇರ್ಲಪ್ಪ, ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಳ್ತೀನಿ. ನೀವು ಎಲ್ಲರೂ ಹರಸಿ ಹಾರೈಸಿ ಸ್ನೇಹಿತರೆ. ಹಾಗೇನೆ ನೋಡಿ ಇಲ್ಲಿ ಯಾವ ರೀತಿಯಾಗಿ ಇದನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಬ್ರು ನೋಡಿ ಬೆರಳು ಇಟ್ಕೊಂಡು ಇವನ್ ಬೆರಳು ಹೇಳ್ತಾ ಇರ್ತಾನೆ, ಮಮ್ಮಿ ಇವನು ಚಿಕ್ಕ ಚಿಕ್ಕ ಪುಟ್ಟ ಬೆರಳು ಅಂತ ಹೇಳಿ. ಅದು ಒಂದ್ ಸ್ಟೋರಿ ಯಾವಾಗಾದ್ರೂ ಹೇಳ್ಕೊಳ್ತೀನಿ ಸ್ನೇಹಿತರೆ. ಈ ರೀತಿಯಾಗಿ ಇದನ್ನ ಮಾಡ್ತಾ ಇರ್ತಾನೆ. ಈಗ ಅವನ್ ಬೆರಳು ಕಚ್ಚದ್ನಲ್ವಾ, ಈಗ ನೋಡಿ ಇವನ್ ಈಗ ತಿನ್ಸಕ್ ಹೋದಾಗ ಇವನ್ ಬೆರಳು ಇದನ್ ಮಾಡ್ತಾ ಇದ್ದಾನೆ. ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಮಕ್ಳು ಅವ್ರ ಖುಷಿಲೇ ನಾವು ನಮ್ಮ ಖುಷಿಯನ್ನ ಕಾಣ್ಬೇಕು ಸ್ನೇಹಿತರೆ. ನೋಡಿ ಯಾವ ರೀತಿ ಇದು ಮಾಡ್ತಾ ಇದ್ದಾನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ.